ಅವನ ಬೇಕು. ನಿಂದ ನಾನು ನೀನು ಬಾರ್ಸಕತ್ತಿ, ಅವನ್ ಹಾವು ನೋಡ್ಕೊಂಡ್ಬಿಟ್ಟೈತಿ.
ನಮ್ಮದೇ ಅದ್ದೈತಿ.
ಏ ಟೈಮ್ ನಾಲ್ಕೂವರೆ ಆಗೈತಿ, ನಂಗೆ ಬೇಕು. ಲಿಂಬಿಕಾಯಿ ಬಂದೆ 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 ಬಿಡಿ ಬಿಡಿ ಸಾಂಗ್ ಅಂತ ಎಬಸ್ಲ.
ಏ ಬ್ಯಾಡ ಬ್ಯಾಡ, ತ್ರಾಸ.
ಎಬಸ್ಲ ಸಾಕ ಹೊಂಟಿಲ್ಲ. ಹಾ ಮುಟ್ಟ ಮುಟ್ಟ, ಹಾ ಪುಷಟಿ ಸಿಕ್ಕಿನ ಒಟ್ಟು ಮುಟ್ಟ.
ತಾಳಿ ಕಟ್ಟಂತಿ ಕೊರಳಾಗ ತಿನ್ನಕ ಕೂಳಗತಿ ಇಲ್ಲ ನನಗ. ತಾಳಿ ಕಟ್ಟಂತಿ ಕೊರಳಾಗ ತಿನ್ನಕ ಕೂಳಗತಿ ಇಲ್ಲ ನನಗ. ಗೊತ್ತಾದಾರ ನಿಮ್ಮ ಮನಿಯಾಗ ಎಳೆದು ಹಾಕ್ತಾರ ನಿನ್ನ ಎದುರೀಗ. ಗೊತ್ತಾದರ ನಿಮ್ಮ ಮನಿಯಾಗ ಎಳೆದು ಹಾಕ್ತಾರ ನಿನ್ನ ಎದುರೀಗ. ತಾಳಿ ಕಟ್ಟಂತಿ ಕೊರಳಾಗ ತಿನ್ನಕ ಕೂಳಗತಿ ಇಲ್ಲ ನನಗ. ಓಣ್ಯಾಗ ಹೆಂಗರ ಮೆಚ್ಚಿದ ಹುಡುಗಿ ನೀನು ಮಾಡಿದೇನ? ಗೊತ್ತಾದರ ನಿಮ್ಮ ಮನಿಯಾಗ ಕಡಿದು ಹಾಕ್ತಾರ ನಿನ್ನ ಎದುರೀಗ. ಗೊತ್ತಾದರ ಕಟಗುಂಡಿಲೇ ಹುಡುಗಿ ಹಾಕ್ತಾರ ನಿನ್ನ ಎದುರೀಗ.
ಆ ಮಮ್ಮ ಏನ್ ಮಾಡಕತ್ತಿ ಇಲ್ಲಿ?
ಏನೂ ಇಲ್ಲ, ನಾ ಮಾಡತ್ತಲ್ಲ.
ಆ
ಏನಾತ ಹೇಳ.
ಏನಾತ್ ಹಂಗ್ಯಾಕದ ಬಿರುಸಿಲಿ ಸ್ವಲ್ಪ ಬಿರುಸಿರು ಹಂಗ್ಯಾಕ ಅದಿಲ್ಲ ಮತ್ತೆ ಎಬಸ್ಲ.
ಅದನ್ನ ಬಿರ್ಸ ಬಿರ್ಸು. ಏ ಬ್ಯಾಡ ಬ್ಯಾಡ, ತ್ರಾಸ ಆಕತ್ ನಮಗ, ಎಬಸ್ಬೇಡ ನಮ್ ಮೊದಲ.
ದೋಸ್ತ ನಾಲ್ಕು ಗಂಟೆಗೆ ತೋ ಮರೆ, ಇನ್ನೊಂದ್ ತಾಸು ಇರ್ತೀನಿ, ಮತ್ತ ಆಮೇಲೆ ಸಿಗೋದಿಲ್ಲ ವಿಚಾರ. ಥಿಂಕ್ ಮಾಡು ಮಮ್ಮ, ಥಿಂಕ್ ಮಾಡು.
ಮಾಡಾಕತ್ತಾನ ಸಿಂಗಾರಿ, ಮಾಡಾಕತ್ತಾನ.
ಪ್ಯಾರ್ಗೆ ಆಗ್ಬಿಟ್ಟದೆ ಅಳಮಕ್ಕೆ ಪ್ಯಾರ್ಗೆ ಆಗ್ಬಿಟ್ಟದೆ.
ಯಾಗೆ ಹೋಗ್ಬಿಟ್ಟೈತೆ ನಂಬಿಕೆ ಯಾಕೆ ಹೋಗ್ಬಿಟ್ಟೈತೆ,
ಆಗುದಿಲ್ಲ ಇಲ್ಲ ಇಲ್ಲ ನಂದತೆ, ಪ್ರೀತಿ ಇಲ್ಲ ಇಲ್ಲ ನಂದತೆ.
ಜಿಂದಗಿನೇ ಹಾಳಾಗ್ಬಿಟ್ಟತೆ.
ಪ್ಯಾರ್ಗೆ ಆಗ್ಬಿಟ್ಟದೆ ಅಳಮಕ್ಕೆ ಪ್ಯಾರ್ಗೆ ಆಗ್ಬಿಟ್ಟದೆ. ಪ್ಯಾರ್ಗೆ
ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ ಆಗೈತು ನನ್ನ ಪಾಟು ಎಲ್ಲಿ ಕಮ್ಮಿ ಎಲ್ಲಿ ಕಮ್ಮಿ ಎಲ್ಲಿ ಕಮ್ಮಿ ಎಲ್ಲಿ ಕಮ್ಮಿ. ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ ಆಗೈತು ನನ್ನ ಪಾಟು ಎಲ್ಲಿ ಕಮ್ಮಿ ಎಲ್ಲಿ ಕಮ್ಮಿ ಎಲ್ಲಿ ಕಮ್ಮಿ ಎಲ್ಲಿ ಕಮ್ಮಿ. ಹಾಲಿನ ಹಾಲೇನಮ್ಮಿ ನಿನ್ನ ನಮ್ಮಿ. ಗೆಳತಿ ನೀನು ಮಾಡಿದ್ದೆಲ್ಲ ಪ್ರೀತಿ ನಾಟಕ, ನಿನ್ನ ನಂಬಿ ಆದೆ ನಾನು ನಾಯಕ. ಮನಸ್ಸು ಬಂಗಾರಮಿ ಪ್ರೀತಿ ಅಳಗಾರಮಿ ನನ್ನ ಕಣ್ಣ ಮುಚ್ಚಿ ನೀ ಗೆಳತಿ ನೀನು ಮಾಡಿದ್ದೆಲ್ಲ ಪ್ರೀತಿ ನಾಯಕ, ನಿನ್ನ ನಂಬಿ ಕಾಡೆ ಹುಚ್ಚ ನಾಯಕ.
ಏನೋ ಹುಡುಗ ಹೂವಿನ ಬಟ್ಟಿ ತುಡುಗ, ಏನಂತೈತಿ ನಿನ್ನ ಹೂವಿನ ವ್ಯಾಪಾರ?
ನನ್ ವ್ಯಾಪಾರ ಅಂತೂ ಮಸ್ತ್ ನಡ್ದೈತೆ. ವ್ಯಾಪಾರ ಮಾಡ ಲಾಭದಾಗ ನಿನ್ನ ಕರ್ಕೊಂಡ ಮುಧೋಳ್ ಪಿಕ್ಚರ್ ನೋಡಕ್ ಹೋಗ್ಬೇಕಂತ ರೆಡಿ ಆಗಿ ಚಿನ್ನ ನೀರಯ್ಯ.
ದೋಸ್ತ, ನಾನು ಮಡಿಲಿಗೆ ಕೊಡ ತಗೊಂಡು ನೀರಿಗೆ ಹೊಂಟೀನಿ. ಪರ ಹುಡುಗಿಯರಿಗೆ ನೀ ಏನಾರ ಮಾತಾಡಿದೆ ಅಂತ ತಿಳ್ಕೊ, ಸುಟ್ಟುಕೊಂಡ ಸಾಯ್ತಿ, ಹುಷಾರ್. ದೋಸ್ತ, ಟೈಮ್ ನಾಲ್ಕು ಗಂಟೆ ಆಗೈತಿ, ದಾರಿ ಬಿಡು.
ಏ ಏ ತಡ್ಕೋ ತಡ್ಕೋ, ಏ ಸಿಂಗಾರಿ, ಏ ತಡ್ಕೋ,
ಏ ದಾರಿ ಬಿಡ, ಏ ದಾರಿ ಬಿಡ.
ಏ ತಡ್ಕೋ ತಡ್ಕೋ, ಅಯ್ಯೋ ಮಾಡ ಕೇಳ. ನನ್ನಂತ ನನ್ನಂತ ಒಳ್ಳೆ ಹುಡುಗನ ಕಳ್ಕೋಬೇಡ.
ನಾ
ನೀನು ನೀನು ಒಂದ್ ಗಟ್ಟಿ ಮನ್ಸು ಮಾಡಿ ನೋಡೋದ್ರ ಸುಖಾನ.
ದೋಸ್ತ, ನನ್ನ ಕೈ ನಿನ್ನ ಕೈಯಾಗ ಕೊಡ್ಬೇಕಂದ್ರ ನೀ ಎಷ್ಟು ಬುದ್ಧಿವಂತ ಅದಿ ಅನ್ನೋದು ನಾ ಪರೀಕ್ಷೆ ಮಾಡ್ಬೇಕು.
ಏನ್ ಕೇಳ್ತಿ ಕೇಳ, ದಡ ದಡ ಉತ್ತರ ಹೇಳ್ಬಿಡ್ತೇನೆ.
ನಾ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ಬೇಕು.
ಹೇಳ.
ಉತ್ತರ ಹೇಳಿದಿ ನೀ ನನ್ನ ಲವರ್.
ಹೋದ ಹೇಳ್ತೀನಲ್ಲ ಫಿಕ್ಸ.
ಉತ್ತರ ಹೇಳಿಲ್ಲ ಅಂದ್ರ ನಾನು ನಿನ್ ಲವರ್ ಅಲ್ಲ.
ಅಲ್ಲ ಅಲ್ಲ,
ನೀ ಸಿ ಎಸ್ ಕೆ ಇದ್ದಂಗ, ನಾ ಆರ್ ಸಿ ಬಿ ಇದ್ದಂಗ ನೋಡು. ಏನಂತಿ?
ಓಕೆ ಓಕೆ,
ತೀರ್ಮಾನ ಅಂದ್ರ ತೀರ್ಮಾನ, ನ್ಯಾಯ. ಪ್ರಶ್ನೆ ಕೇಳಿಲ್ಲ, ಬಿಡಿ ಬಿಡಿ ಶಾಂಗ್ ಅಂತ. ಇಲ್ಲೇನು ಪ್ರಶ್ನೆ ಕೇಳಕತ್ತೀನಿ, ಬಿಡಿ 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 ಶಾಂಗ್ ಅಂತ ಪ್ರಶ್ನೆ ಕೇಳ್ತೀನಿ.
ಹೇಳ.
ಹೇಳ, ಸರಿಯಾಗಿ ಕಿವಿಗೊಟ್ಟು ಕೇಳು.
ಹಾ
ಉತ್ತರ ಹೇಳಿದಿ ನೀ ನನ್ನ ಲವರ್, ಪಕ್ಕ ಆರ್ ಸಿ ಬಿ ಫ್ಯಾನ್ ಹಾಕಿ, ಹೌದಾ?
ಹಾ ಓಕೆ ಓಕೆ, ಹಾ
ಉತ್ತರ ಹೇಳಿಲ್ಲ ಅಂದ್ರೆ ನೀ ನನ್ನ ಲವರ್ ಅಲ್ಲ, ನೀ ನಮ್ಮ ಅಣ್ಣ ಇದ್ದಂಗ, ನೀ ಸಿ ಎಸ್ ಕೆ ಫ್ಯಾನ್ ಇದ್ದಂಗ. ಇದಕ್ಕೇನಂತಿ ಹೇಳ?
ಹಾ ಕೇಳ ಕೇಳ.
ರಂಗ್ಯಾಗ ಮೂರ್ ರಂಗಿ ಅಂದ್ರ ಏನು? ಆಮೇಲೆ ಇನ್ನೊಂದು, ಕಟ್ಟಿಗಿಲ್ಲದ ಗಿಡ ಯಾವ್ದು ಹೇಳು. ನಾ ಹಿಂಗ್ ಹೋಗಿ ಹಿಂಗ್ ಹೊಳ್ ರಿಟರ್ನ್ ಬರ್ತೀನಿ, ವಿಚಾರ ಮಾಡಿ ಹೇಳು. ರಂಗ್ಯಾಗ ಮೂರ್ ರಂಗಿ ಅಂದ್ರ ಏನು? ಕಟ್ಟಿಗಿಲ್ಲದ ಗಿಡ ಯಾವುದು ಹೇಳು. ಬಂದೆ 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 ಬಂದೆ.
ಬಾ ಬಾ
ಆನ್ಸರ್ ಗೊತ್ತಾಯ್ತಲ್ಲ ಯಾರಿಗದ್ರ? ಏಯ್ ತಡಿ ಹೋಮರೆ, ಹೇಳ್ಬೇಡ್ರಿ. ಇವ ನೀ ನನ್ನ ನನಗೆ ಒಟ್ಟಾಯ ಬರ್ಲೋ, ನೀ ಒಟ್ಟ ಸುಮ್ ಕುಂದ್ರು ಮರೆ, ಅಲ್ಲಿ ಕೇಳಕತ್ತೀನಿ ಅವನು. ಹಾ ಇಲ್ಲ, ಲಿಂಬಿಕಾಯಿ ಇವತ್ತ ಆನ್ಸರ್ ಗೊತ್ತಿಲ್ಲ.
ಗೊತ್ತ ನನಗೆ ಗೊತ್ತಾಗವಲ್ ಸಿಂಗಾರಿ.
ಗೊತ್ತಾತಾ? ಗೊತ್ತಾಗೋಲ್ಲಲ್ಲ. ರಂಗ್ಯ ಹಾ ಇಲ್ಲ, ಬೂದ್ ಬಾಳೆಕಾಯಿ.
ಹೇ
ರಂಗ್ಯಾಗ ಮೂರ್ ರಂಗಿ ಅಂದ್ರ ಮದರಂಗಿ, ಚದರಂಗಿ, ಮೂಲಂಗಿ.
ಮತ್ ಕಟ್ಟಿಗೆಲ್ಲದ ಗಿಡ ಅಂದ್ರೆ ಯಾವ್ದ
ಕಟ್ಟಿಗಿಲ್ಲದ ಗಿಡ ಮುಂದೆ ಕುಂತ ಅಪ್ಪಾಚಿ ಸಣ್ಣ ಹುಡುಗ ಹೇಳ್ತೈತಿ, ನಿನಗೆ ಗೊತ್ತಿಲ್ಲ.
ಗೊತ್ತು.
ಕಟ್ಟಿಗಿಲ್ಲದ ಗಿಡ ಅಂದ್ರ ಬಾಳೆ ಗಿಡಲೇ.
ಅಯ್ಯೋ, ನನಗ ಮೊದಲ ಗೊತ್ತಿತ್ತಲೇ ಸಿಂಗಾರಿ.
ಇದು ನೋಡಿ, ಇದು ಪೂಶ್ ಬಡಿತ ನೋಡಿ ಇಟ್ಟು. ಗೊತ್ತೇ ಇಲ್ಲ ಇವಾಗ, ನನಗ್ ಮೊದಲೇ ಗೊತ್ತಿತ್ತು ಅಂತ. ಮತ್ ಗೊತ್ತಿದ್ರೆ ಯಾಕೆ ಹೇಳಿಲ್ಲಪ್ಪ?
ನಿನ್ನ ಬಾಯಲ್ಲಿ ಉತ್ತರ ಏನ್ ಬರ್ತತ್ತ, ಸುಮ್ಮನೆ ಇದ್ನಾಳ.
ನೀನ ಪಟ್ಟ ಪೂಸಟ್ಟಿ ಬರ್ಸೋ ಬಿಡು ನೀನು. ಆತಳ ನಾ ಏನಿಲ್ಲ ಸಿ ಎಸ್ ಕೆ ಪ್ಯಾನಿ ಅಂತ ನಮ್ಮ ಅಣ್ಣ ಅಂತ ಹೇಳಿಬಿಟ್ಟಿನ.
ಫಿಕ್ಸ್.
ನೀವ ನ್ಯಾಯ ದೊರಕಿಸ್ಬೇಕ. ನಾ ಹೇಳಿದ್ ಕರೆಕ್ಟ್ ಐತಿಲ್ರಿ? ಮತ್ತ ಇವ್ರಾದ್ರ ಮುಂದ್ ಕುಂತಾರ ಸಾಕ್ಷಿ. ನೀ ನಮ್ಮ ಅಣ್ಣ ಇದ್ದಂಗ, ನೀನ್ ನಿನ್ ದಾರಿ ನೋಡ್ಕೊಂಡ್ಬಿಡು. ಹೋಲ್ ಬಿಡ, ಮಾನಸಿಕ ಸಾಯ್ಬೇಕ ನಿನ್ನ. ಎಲ್ಲಿ ಬಿಡೋ ಮಾರ್ರೆ, ನಾ ಹುಡುಗಾಟಕ್ಕಂದ ನೀ ಮಾನಸಿಕ ಬೇಡ ಮಾಮ.
ಹಾ, ಹೇಳ.
ನೀ ಅಣ್ಣಲ್ಲಿ ನೀ ನೀ ಮನಸ್ಸೊಳಗದಿ, ಮನಸ್ಸೊಳಗ
ಹ್ಮ್ ಮನಸ್ಸಿದ್ರ ಆತಳ.
ಇಲ್ಲೇ ಇರೋ.
ಆಯ್ತಾಯ್ತು.
ಎಬಸ್ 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 ಅಂತ ನೋಡಿ ಎಬಸ್.
ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಎಂತಾಳ ಪ್ರೀತಿಯ ಬದುಕ. ನೀ ಮೊದಲ ಜವಳಿ ಮನಕ ಬಂದರ ಬಾವೊಮ್ಮೆ ಜನಕ. ಎಬಸ ಎಬಸ. ಹದಿನಾರರ ಹುಡುಗಿ ಬಂದಾಳ ಅದಕ್ಕ, ಏ ಹದಿನಾರರ ಹುಡುಗಿ ಬಂದಾಳ ಅದಕ್ಕ, ಕೊಡತೀನಿ ಎಂತಾಳ ಪ್ರೀತಿಯ ಬದುಕ. ಹುಡುಗಿ ಮೊದಲ ಹುಡುಗಿ ಮೊದಲ ಜಬರಿ ಮನಕ ಬಂದರ ಬಾವೊಮ್ಮೆ ಜನಕ. ನೀ ಮೊದಲ ಜಬರಿ ಪೀಸ ಬಂದರ ಬಾವೊಮ್ಮೆ ಜನಕ. ಕಾಣತಿಯ ಮಸ್ತ ಹುಡುಗಿ ಕೆಡಿಸಿದಿ ಅವನ ಚಿತ್ತ. ಕುಣಿಯಕ್ಕೆ ಕುಣು ಕುಣದ ಹುಡುಗಿ ಬಂದಿದಿ ನೀ ಹದಕ. ರಚಿತನಕ್ಕಿಂತ ಕನತಿ ನೈಸ, ಏ ರಚಿತನಕ್ಕಿಂತ ಕನತಿ ನೈಸ, ನಿಂತು ನಿಂತು ನಿನ್ನದು ದಾಸ. ಮೊದಲ ಜವಳಿ ಮನಕ ಬಂದರ ಬಾವೊಮ್ಮೆ ಜನಕ. ನೀ ಮೊದಲ ಜವಳಿ ಪೀಸ ಬಂದರ ಬಾವೊಮ್ಮೆ.
ಕಾಲ ಬಾಳ ಕೆಟ್ಟತ್ರಿ, ಕಾಲ ಬಾಳ ಕೆಟ್ಟತ್. ಈಗಿನ ಹುಡುಗಿಯರಿಗೆ ಹುಡುಗರಿಗೆ ಲವ್ ಮಾಡಕ್ ಹೊತ್ತುನೂ ಇಲ್ಲ, ಗೊತ್ತುನೂ ಇಲ್ಲ. ಎಲ್ಲಂತಿನಲ್ಲಿ ಬರೀ ಲವ್ವ ಲವ್ವ. ನಡು ರಸ್ತಾದಾಗಾದ್ರೂ ಹುಣಾತಾವ, ಕಂಟ್ಯಾಗಾದ್ರೂ ಹುಣಾತಾವ, ಕಡಿ ಕಬ್ಬಿನ ಪಡ್ದಾಗಾದ್ರೂ ಹುಣಾತಾವ. ಎಲ್ಲಂತಿನಲ್ಲಿ ಬರೀ ಲವ್ವ ಲವ್ವ ಲವ್ವ. ಹೋಗ್ಲಿ ಬಿಡ್ರಿ, ಊರು ಸಾಬರಿ ನಮಗೆ ಯಾಕೆ ಬೇಕು? ನಮ್ಮ ಪಾಡಿಗೆ ನಾವು ಆದ್ರ ಆಯ್ತು.
ನೋಡ್ರಿ, ನಾ ಬಾಯಾನ ಮಾತ್ ಬಾಯಾಗೈತಿ. ಯಾವ ದಿಕ್ಕೆಟ್ ಪರದೇಶ ಜೋಡಿಗಳು ಇಲ್ಲೇ ಬಿದ್ದಾವ. ಇವ್ ಹೇಳಾವ್ರು ಕೇಳಾವ್ರು ಅದಾವೇನಿಲ್ಲೋ ತನ್ನ
ಭಂಡಾರ ಐತೆ.
ಅಲ್ರಿ ರೀ ಲೈಲಾ ಮಜ್ನು, ಸ್ವಲ್ಪ ದಾರಿ ಬಿಡ್ರಲ, ದಾರಿ ಬಿಡ್ರಲ.
ಏನೇನ್ರಿ ಯಜಮಾನ್ರ, ನೀವ್ ಮಾತಾಡೋ ಮಾತ್ ನೀ ಯಾರಂತ ತೆಗೆದಿರಿ?
ಅಲ್ಲೋ ತಮ್ಮ,
ಯಪ್ಪ ಅಣ್ಣ
ನಡು ರಸ್ತಾದಾಗ ನಾಯಿಗೊಳಗತೆ ಶುರು ಹೊತ್ತಂದ್ರ ನಿಮಗ್ ತಂದ್ರಿ ತಪ್ಪಿತಲ್ಲ, ತಂದ್ರಿ ತಪ್ಪಿತಲ್ಲ. ಮನಿಗ್ ಹೋಗಿ ಲವ್ ಮಾಡಲ ಲವ್ವ. ಕೆಟ್ಟ ನಿನ್ನ ಕೆಟ್ಟ ನಿನ್ನ ಅವ್ನು ಕೆಟ್ಟ ಆ ನಿನ್ನ ಏಳ್ರ ಹುಟ್ಟಿದಾಕಿನ ಏಳ್ರ ಹುಟ್ಟಿದಾಕಿನ
ಪತಿವ್ಯಾದ ಹೇಳ ನಿಮ್ಮವನ ಆಮಾಸೆ ಗತ್ತಲ್ಲ ಉದುರಿ ಬಿದ್ದಿದ್ದು. ಯಪ್ಪ, ನಾನು ಮೊಸರು ಮಾರ್ಕೊಂಡ್ ಬರಾಕತ್ತಿದ್ನ್ಯಾ, ಅಟ್ರಾಗಿ ಇವ್ರು ಅದರಲ್ಲ,
ನಿನ್ನವನ
ಅಷ್ಟ್ರಾಗಿ ಇವ್ರು ಅದರಲ್ಲ.
ಮುಚ್ಕೋರೋ ನಿನ್ನವು, ಬಾಯ್ ಮುಚ್ಕೋ,
ಬಡ ಬಡ ಮಾತಾಡೋ ನಿಮ್ಮ ಮೌನ ಬೆಳಕು ಹರಿತೈತಿ.
ಬಾಯ್ ಮುಚ್ಕೋ, ನಿನ್ನವನು ಬಾಯ್ ಮುಚ್ಕೋ. ನಿನ್ನವನು ಹೊತ್ತು ನೆತ್ತಿ ಮ್ಯಾಲ ಬಂದ ಮುಲ್ಲಾವದು ಟೈಮ್ ಆಗೈತ್. ನಮ್ಮ ಮೊಸರ ಬಾಲ ಬೆಣ್ಣೆ ಮಾರ್ಕೊಂಡ್ ಬರ್ಬೇಕನ್ನೋ ಕಬರ್ ಐತಿಲ್ಲ ನಿನ್ನವನು, ಕಬರ್ ಐತಿಲ್ಲ. ಈ ಹಲಕಾನ ನೋವು ಮೊಸರಿನ ಗಿರಾಕಿ ಹಾಲಿನ ಗಿರಾಕಿ ನಿನ್ನ ದಾರಿ ನೋಡಿ ನೋಡಿ ಗೊರಕೆ ಹೊಡಿಯಾಕತ್ಯಾವ.
ಏ ನಿಮ್ಮ ಮೌನ ನಮ್ಮ ಮೌನ ಗಂಡ ಹುಟ್ಟಿದವನ ಹಣಿ ಹಣಿ ಬಡ್ಕೋಲೆ ಅಣ್ಣ. ಇವ ಯಾರಂತ ತಿಳಿ ನಂದ ಹಾಲು ಮೊಸರು ತಗೊಳ ಗಿರಾಕಿ ಅದನ. ಬರೀ ಅಪಾರ್ಥ ಮಾಡ್ಕೋತಿಯಲ್ಲ ನೀ ಮಗ ಅಲ್ಲಿ
ನಾವು ನಿಮ್ಮ ಹೆಸರ ಬೆಣ್ಣಿ ತಗೊಳ್ಳಿ ಗಿರೇಕಿದೇವ್ರಿ.
ಆ ಬಂದು ನೋಡ್ರಿ
ಬಂದ್ ನಿಂತ್
ಮಾನ್ಯ ಮತ್ತ
ಹಂದಿ ಮಾರ್ಯಾವ, ಬೊಂಬೈ ಮಠ ಮಾರಾವ. ನೀವು ನಮ್ಮ ಮೊಸರ ಹಾಲ ತಗೊಳ್ಳೋ ಗಿರಾಕಿಗಳ ಅಲ್ವೇ ಅಲ್ಲೋ, ಅಲ್ವೇ ಅಲ್ಲ. ನಮ್ಮ ಗಡಿಗೆಗೆ ಕಣ್ಣು ಹಾಕಿದ ಕಿಲಾಡಿಗಳು, ಕಿಲಾಡಿಗಳು ನೀವು.
ಮಕ್ಕಳ ಅಣ್ಣಿದ್ದ ಗಣಗದಾನಂತ ನೋಡ.
ಗಡಿಗೆಗೆ ಕಣ್ಣು ಹಾಕಿವ ಅಂದ್ರ ಗಡಿಗೆ ಕೈ ಹಾಕಿದ ಇರ್ತೀವ?
ಈ ಮೊಸರಿನ ಗಡಿಗೆ ಕೈ ಹಾಕಿವ ಅಂದ್ರ ಮೊಸರಿನ ಮೆಸಲ ಮುರಿಲಾರ್ದ ಇರ್ತದೇನ?
ಯಾವ ಯಾವ ಏಯ್ ಮನ್ಬಿಟ್ಟು ಬಿಡು ಮರ, ಹಂಗ್ಯಾಕ್ ಮಾಡಕತ್ತಿ? ಸ್ವಂತ ಏ ಸ್ವಂತ ಅಂದ್ರೆ ಏಯಪ್ಪ ಹಂಗಿಲ್ಲ. ನೀ ಏನು ಬರೇ ಇಂಥ ಒಳ್ಳೆ ಹುಡುಗಿ ಮ್ಯಾಗ ಅಪಾರ್ಥ ಮಾಡ್ಕೋತಿರಲ್ಲ.
ಈ ಮೊಸರಿ
ಮೀಸಲ ಮರ್ದೇವಿದಿಂದ ಗಡಿಗೆ ಆಗೋದು ನಮ್ದು ಆಗೋದು ಇರ್ತತ ಅದ.
ಈ ಮೊಸರಿನ ಗಡಿಗಿ ನಿಮ್ಮದು ಮಾಡ್ಕೊಳಕ್ ಬಂದ್ರ ನಿಮ್ಮ ಅವ್ರು ನಿಮ್ಮ ಕಾಲ ಕೊಡುತ್ತಲೇ, ನಿಮ್ಮ ಕಾಲ ಕೊಡುತ್ತನ.
ಮಾತಾಡಿ.
ಯವ್ವ ಮಗಳೇ, ಇವ್ರು ಕೂಡ ನೀ ಬಾಳ ಹೊತ್ತಿದ್ರ ಡೇಂಜರ್ದಾಗದ.
ಓ ಯಾರ ಯಾರ ಏನಾರ ಮಾಡೋರು ಅದಾರ?
ಏ ನಿಮ್ಮ ಏ ನಿಮ್ಮ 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 ಹೊತ್ ಹೊತ್ ಮತ್ವೆ ನಿಮ್ಮ ನೋಡುವ ನನ್ನ ಮಗಳ ಸಿಂಗಾರಿ, ಇವ್ರು ಕೂಡ ನೀ ಬಾಳ ಹೊತ್ತು ನಿಂತಿದ್ರ ಡೇಂಜರ್ದಾಗತ್ತ.
I I I ನಗತಾನ, I I I I ನಗತಾನ. ಯಾಕ?
ಸುಮಾರು ಸಿದ್ಧ ಬೇ ಬೊಂಬೈ ಮಿಠಾಯಿ ಮಾರು ಶಿವ ಸುಮಾರು
ಅಯ್ಯ ಶಿವ್ಯ, ಅಯ್ಯ ಶಿವ್ಯ, ಶಿವ
ಇವ್ರು ಇವ್ರು ಕೂಡ ಬಾಳ ಹೊತ್ತು ನಿಂತಿರ ಡೇಂಜರ್ದಾಗದ.
ಈ ಮಿಠಾಯಿ ಮಾರಿ ಶಿವನ ಕೈ ಹಿಡಿಬೇಡ, ಎಲ್ಲನ ಬೇರೆ.
ಬಾ ಮಗಳ, ನೀನು ಮನಿಗೆ ಹೋಗು. ನಾ ಸಾವ್ಕಾರ್ ಫೋನ್ ಮಾಡ್ಯಾರು, ಸ್ವಲ್ಪ ಸಾವ್ಕಾರ್ ಮನಿಗ್ ಕೆಲಸ ಹೋಗಿ ಬರ್ತನು.
ಬೇಡ, ನೀನೇ ಇಲ್ಲೇ ಇರು.
ಬಾ ಮಗಳ. ಏ ನಿಮ್ಮ ಅವನ್ ಸಾವ್ಕಾರ್ ಫೋನ್ ಮಾಡ್ಯಾರ ಬೇ, ಬಾ ಹೋಗೋಣ ಬಾ.
ಅಪ್ಪಾಜಿ. ಹ್ಮ್ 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 ಹಾ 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 ಇಲ್ಲಿ ನನ್ ಕೇಳ ನನ್ನ ಮಾತು ಫಸ್ಟ್.
ಇವ್ರು ಕೂಡ ಬಾಳ ಹತ್ತೇನ್ರಿ ಬೇಡ. ಹ್ಮ್
ಹ್ಞೂ, ಟೈಮ್ ನಾಲ್ಕೂವರೆ ಆಗೈತಿ.
ಹ್ಮ್ ಏನು
ನಂಗೆ ಬೇಕು, ನಂಗೆ ಬೇಕು, ಆ, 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 ಅದು ಬೇಕು.
ಏನು ಏನು
ಆ, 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 ಯಪ್ಪ, ಆ, ಆ. ಹ್ಮ್, ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲಿ ಈಗ? ಗಂಡ ಬೇಕು ಈಗ. ನನ್ನ ಗಂಡ ಬೇ ಬೇಕಂದ್ರ ಬೇಕ.
ಆ ನಿನ್ನವನ ನಿನಗ ಗಂಡ ಬೇಕಾ?
ಹ
ನಿನಗ ಗಂಡ ಬೇಕಂದಿದ್ರೆ ನಾವು ಬರೀ ಹಗಲು ಹನ್ನೆರಡು ತಾಸ್, ರಾತ್ರಿ ಹನ್ನೆರಡು ತಾಸ್ ಫೋನ್ ಪೇದಾಗ ಇರ್ತಾನೆ ಬೇ. ಅಂತ ಗಂಡ ನೋಡ್ತಿದ್ದಿಲ್ಲ.
ಇಲ್ಲದಾವಲ್ಲ ರಾಜ ಹುಲಿ, ಇದು- ಇದೊಂದು ನಿ- ನಿದ್ದಿ ಬಲಿ, ಇದು
ಹೇ ಇವ ಅಲ್ಲಿ ಬೇ ಅಂತ ಗಂಡ ನೋಡಿ ಗೊತ್ತನ ನಿನ್ನವನ್ ಬರೀ ಬರೀ ಅವು ಫೋನ್ ಪೇದಾಗ ಲೆಕ್ಕ ಮಾಡಕ್ಕಾಗಿಲ್ಲ ಬೇ, ನಿನ್ ಲೆಕ್ಕ ಮಾಡಕ್ ಆಗುದಿಲ್ಲ.
ನಿದ್ದ ಗಣದ ಬಲಿ. ಎಲ್ಲದನ? ತಡಿ, ಇಲ್ಲ ಎಲ್ಲದನ? ಯಪ್ಪ ಯಪ್ಪ, ಬೈಲಿ ಅಲ್ಲಿ ಕುಂತಾನ ನೋಡ, ಅವ ಚಲೋ ಇಲ್ಲ ಅಜ್ಜ.
ಇವ ಅಲ್ಲ ಬೇ,
ಅಲ್ಲಿ ಅಲ್ಲಿ ಟಾವೆಲ್ ಹಾಕೊಂಡ್ ಕುಂತಾನ ನೋಡ ಅಜ್ಜ, ಚಲೋ ಇಲ್ಲ ಅವ.
ಅವ ಅಲ್ಲ ಬೇ, ಅವ ನಮ್ ಬಡಿಗಾರ ವಿನಾಯಕ ಬೇ, ಬಡಿಗಾರ ವಿನಾಯಕ.
ಏಯ್ ಏಯ್, ಬ್ಯಾಡ, ನನಗ ಅಜ್ಜ ಬೇಕು. ಅಜ್ಜ ಬಂದಾನ, ಅಜ್ಜ ಬಂದಾನ.
ಏ ಏ ನಿನ್ನ ಏ ನಿನ್ನ ಅವ ಬೇಡ, ಅವ ಬೇಡ,
ಏಯ್, ಅವನ ಬೇಕು.
ಅವ
ಇಲ್ಲಿ ನಿಂತವ್ರಿಬ್ರು ಬ್ಯಾಡಗ್ಯಾರ ನಿನಗ.
ಇನ್ನ ಬೇಡ.
ಅಯ್ಯಪ್ಪ, ನನ್ನ ನಿಮ್ಮ ಕಂಡ್ರೆ ಆಗೋಲ್ಲ ನಮಗ.
ಯಾವ ಮಗಳ, ಅವ ಬೇಡ, ವಿನಾಯಕ ಬೇಡ, ವಿನಾಯಕ ಬೇಡ.
ಓ ವಿನಾಯಕ ಬೇಡ,
ಇನ್ನ ಬಂದ್ ನೋಡಿ ಮಗಳು ಭಾರಿ ಮಸ್ತ್.
ಯಾರು ಯಾರು?
ಏನ್ ಇದನ್ನ ಮಾಡ್ತಾನೋ ಇದನ್ನ ಬಿಡ್ತಾನೋ ಅನ್ನಂಗಿಲ್ಲ, ಎಲ್ಲ ಮಾಡ್ತಾನ.
ಅವನ ಹೆಸರೇನು?
ಬರೀ ಹಿರುದು ಇಳಿಸುದ ಮಾಡ್ತಾನ ಬೇ, ಅವ ಹಿರುದ ಇಳಿಸುದ.
ಏನದು?
ಮೋಟ್ರ್ ಬೇ, ಮೋಟ್ರ್ ಪಂಪ್ ಸೆಟ್ಟ.
ಯಾರು?
ಅವೇ ನಮ್ಮ ಗಂಗು ಅದಲ್ಲ ಗಂಗು.
ಹೌದಾ? ಎಲ್ಲದಿ ಗಂಗು, ಎಲ್ಲದಿ ಗಂಗು, ಎಲ್ಲದಿ ಗಂಗು, ಎಲ್ಲದಿ ಎಲ್ಲದಿ ಮಲ್ಯ.
ಪಂಜಾಬ್ ಪಂಜಾಬ್.
ಅವು ಅಲ್ಲ, ಅವು ಅಲ್ಲ ಅಂದ್ರೆ ನಮ್ಮ ಹುಡುಗ ಬೆಂಗಳೂರ ಏರ್ಪೋರ್ಟ್ದಾಗ ದಾನ್ವೇ, ಅವನು ತಗೊಂಡ್ ನಿನಗೆ ಮದ್ವಿ ಮಾಡ್ತಾನೋ.
ಯಾರ ಏರ್ಪೋರ್ಟ್ದಾಗ ಅದಾನ?
ಅವ ಬೇ ನಮ್ಮ ಹನುಮ.
ಹಣಮ ಒಲ್ಲೆಪ್ಪ, ಬರೀ ಬಲಂಗಂಚಿರ್ತೈತ ಅವ್ನು ಒಲ್ಲೆ.
ಹ್ಞೂ. ಬೇಡ, ಒಲ್ ಬಿಡುವ ಮಗಳ ನನಗ.
ಯಪ್ಪ, ಅವ್ರ ಇವ್ರು ಬ್ಯಾಡ ನನಗ.
ಹ್ಞೂ.
ಇಲ್ಲ ಇತ್ತು ಒಂದ್ ಬಾಹುಬಲಿ, ಒಂದ್ ರಜೌಲಿ.
ಈ ಬ್ಯಾಡ ಬಿ, ಕೆಟ್ಟ ಬೇಸ್ಕೆಟ್ ಚಲೋ ಇಲ್ಲಿ.
ಐ ಚಲೋ ಅದಾವ. ಇವ ನೋಡಿ, ಇವ
ಏ ನೀನು
ಯಪ್ಪ, ಮಸಡಿಗೆ ಎಣ್ಣೆಗೈತಿಲೇ ಮಾವ.
ಬರ್ತಾನ ಬರೀ ಹೆಂಗ್ ಬರ್ತಾನ ಇವ. ಇವ ಬರ್ತಾನ ಹಿಂಗ್ ಬರ್ತಾನ, ಇವ ಬರ್ತಾನ ಹಿಂಗ್ ಬರ್ತಾನ, ಇವರ ಬೇಕು ನನಗೆ.
ಬ್ಯಾಡ ಬಿ, ಬ್ಯಾಡ, ಒಟ್ಟ ಬೇಡ. ನಾ ಸ್ವಲ್ಪ ಸಾವುಕಾರ ಮನೆಗೆ ಹೋಗಿ ಬರ್ತೇನೆ ಮಗಳ.
ಹಾ.
ನೀ ಇವ್ರು ಕೂಡ ಭಾಳ ಹೊತ್ತು ನಿಂದ್ರ ಬೇಡ, ಇದೆಲ್ಲ ಡೇಂಜರ್ ತಗದಕತ್ತೆ. ನೀ ಹೋಗಿ, ನಾ ಹೋಗ್ತೇನೆ.
ಅಯ್ಯಯ್ಯ, ನನಗೆ ಗೊತ್ತೈತ, ನೀ ಸಾವ್ಕಾರ ಮನೆಗೆ ಹೋಗಲ್ ನೀನು, ಮಗ್ಗಲ ಮನಿ ಮಲ್ಲಿ ಜೊತೆ. ಅಯ್ಯಯ್ಯ,
ಏ ಏ ಏ ಏ ನೀನ್ ಅವನ್ ನೀನ್ ಅವನ್ ಏ
ಅಯ್ಯ, ನನಗೆ ಗೊತ್ತೈತಿ. ಮೊನ್ನೆ ಅಕ್ಕಿ ಜೊತೆ ನೀನು ಗಿಚ್ಚ ಗಿಲಿಗಿಲಿ ಗಿಚ್ಚ ಗಿಲಿಗಿಲಿ ಗಿಚ್ಚ ಗಿಲಿಗಿಲಿ ಗಿಚ್ಚ ಗಿಲಿಗಿಲಿ.
ಏ
ಕರೆ ಕರೆ ಕಳ್ಳ, I I ಕಳ್ಳ,
ನಿಮ್ಮ ಬಂಗಾರ ಅಂತ ಮಗಳವ ಅಪ್ಪನ ಮರ ತೆಗುತ್ತಾರೆ ಸುಮಾರು.
I I I ಕಳ್ಳ, I I ನಸ್ತಾನ. ನಡಿ ಮಣಿ ನಡಿ.
ಬಾಯ್ ಬಾಯ್, ನಾ ಸಾವುಕಾರ ಮನೆಗೆ ಹೋಗಿ ಬರ್ತೀನಿ, ಬಾಯ್.
ಹೊಡಿ ಒಂದು ಗಿಚ್ಚ ಗಿಲಿ ಮಾಮ ನಿಧು ಬಂದ.
ಯಾಕೆ ಬಾರ್ಸಕತ್ತಿ? ಅವನ್ ಹಾವ ಮಕ್ಕೊಂಬಿಟ್ಟೈತಿ. ಸುಳ್ಳ ಬಾರಿಸಿ ವೇಸ್ಟ್ ಮಾಡತ್ತಿ.
ಅವಂದು ಮಲ್ಕೊಂಡೈತಿ, ನಮ್ಮದೇ ಅದ್ದೈತಿ.
ಏ ಏ ಅಂದಿದ್ದು ಹೋಗ್ತೀನಿ ಅಂತ ಹಾವು ಅಪಾರ್ಥ ಮಾಡ್ಕೋಬೇಡ ಬಿಡ್ಲೇಪ್ಪ. ಮೊದಲ ಯೂಟ್ಯೂಬರ್ ಅದ್ರ ಏನೇನಾರು ಹ್ಯಾಕ್ ಮಾಡ.